Prajavani ಸಿನಿಮಾತಿಗೆ ಸ್ವಾಗತ. ನಾನು ಪವಿತ್ರ ಭಟ್. ಸ್ಯಾಂಡಲ್ವುಡ್ನ ಈ ವಾರದ ಗ್ಲಿಮ್ಸ್ ನೋಡೋಣ ಈ ಸಿನಿಮಾತಿನಲ್ಲಿ. ಅದಕ್ಕೂ ಮುನ್ನ ಟಾಪ್ ಸ್ಟೋರೀಸ್. ಅಭಿನಯಾಸುರ ರಘು, KTM ಹತ್ತಿದ ದೀಕ್ಷಿತ್ ಶೆಟ್ಟಿ, ಬರ್ತಿದ್ದಾನೆ ಮಂಡ್ಯ ಹೈದ. ಸ್ಯಾಂಡಲ್ವುಡ್ನಲ್ಲಿ ತಮ್ಮ ಅಭಿನಯದಿಂದಲೇ ಛಾಪು ಮೂಡಿಸಿರೋ ರಂಗಾಯಣ ರಘು ಇದೀಗ ಶಾಖಾಹಾರಿಯಾಗಿ ತೆರೆಗೆ ಬರ್ತಿದ್ದಾರೆ. ರಘುಗೆ ಗೋಪಾಲಕೃಷ್ಣ ದೇಶಪಾಂಡೆ ಸಾಥ್ ನೀಡಿದ್ದು, ನಿಗೂಢ ಕತೆ ಹೊತ್ತ ಈ ಸಿನಿಮಾ ತೆರೆ ಕಂಡಿದೆ.
ಕಲ್ಲು ಪುಡಿ ಆದರೆ ಮಣ್ಣಾಗುತ್ತೆ, ಮನಸ್ಸು ಪುಡಿ ಆದರೆ.
ರಂಗಾಯಣ ರಘು ಹಾಗೂ ಗೋಪಾಲಕೃಷ್ಣ ದೇಶಪಾಂಡೆ ಮುಖ್ಯ ಭೂಮಿಕೆಯಲ್ಲಿ ನಟಿಸಿರೋ shakhahaari ಸಿನಿಮಾ ತನ್ನ ಕಥೆಯಿಂದಲೇ ವೀಕ್ಷಕರನ್ನ ಸೆಳೀತಾ ಇದೆ. Sandeep Sunkad ಆಕ್ಷನ್ ಕಟ್ ಹೇಳಿರೋ ಈ ಸಿನಿಮಾದ ಕಥೆಯಲ್ಲಿ ಮಲೆನಾಡಿನ ಸೊಗಡಿದೆ.
ಬದುಕಲ್ಲಿ ಮತ್ತೆಂತ ಆಸೆ ಇಲ್ಲ ವಿಜಯ್, ನಂಗೆ ನಿನ್ ಬಿಟ್ಟಿರೋಕ್ಕಾಗೋದಿಲ್ಲ.
ಇತ್ತೀಚೆಗಷ್ಟೇ ನಡೆದಿದ್ದ ಚಿತ್ರದ ಪ್ರೀ ರಿಲೀಸ್ ಕಾರ್ಯಕ್ರಮದಲ್ಲಿ ರಂಗಾಯಣ ರಘು ಅವರಿಗೆ shakhahaari ಚಿತ್ರತಂಡ ಅಭಿನಯಾಸುರ ಎಂಬ ಬಿರುದು ನೀಡಿ ಗೌರವಿಸಿದೆ. ಹೊಸಬರ ತಂಡದ ಜೊತೆ ಸಾಲು ಸಾಲು ಸಿನಿಮಾಗಳನ್ನ ಮಾಡ್ತಿರೋ ರಂಗಾಯಣ ರಘು ಅವರಿಗೆ ಈ ಸಿನಿಮಾ ಮೇಲೆ ನಿರೀಕ್ಷೆ ಹೆಚ್ಚಿದೆ.
ಒಬ್ಬ ವಿಲನ್ನು ಕತೆ ಹೇಳ್ತೇನೆ ಅಂತಂದ್ರೆ ಆ ಕತೆಗೆ ಅವನು ಹೀರೋ ಆಗಿರ್ತಾನೆ.
ಓಯ್ ಭಟ್ರೆ, ಮೃಗವಧೆ ಕಡೆ ಒಂದ್ ಹೆಣ್ಣಿದೆ, ನೋಡ್ತೀರಾ?
ನೀ ಎಂತ ವ್ಯಾಪಾರ ಮಾಡಕ್ ಬಂದಿದ್ಯಾ?
ಕೆಲವು ಹಳೆಯ ಗಾಯಗಳಿಗೆ ಎಕ್ಸ್ಪೈರಿ ಡೇಟ್ ಜಾಸ್ತಿ.
ಒಂಥರ ವಾಸನೆ ಮರೈತಿ ಅಲ್ಲಿ.
ಶಿವಮೊಗ್ಗದ ತೀರ್ಥಹಳ್ಳಿಯ ಊರೊಂದರಲ್ಲಿ ನಡೆಯುವ ಕತೆ ಹೊತ್ತ ಈ ಸಿನಿಮಾವನ್ನ ಒಂದಿಷ್ಟು ನಿಗೂಢ ಘಟನೆಗಳ ಸುತ್ತ ಹೆಣೆಯಲಾಗಿದೆ. ರಂಗಾಯಣ ರಘು ಅಡುಗೆ ಭಟ್ಟನಾಗಿ, ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಗೋಪಾಲಕೃಷ್ಣ ದೇಶಪಾಂಡೆ ಕಾಣಿಸಿಕೊಂಡಿದ್ದಾರೆ.
ಪಟ್ಟುಗಳು ಕುಣಿತೀನಿ ಸರ್.
ಅದೊಂಥರ ಶೋಕಿ.
ಸುಜಯ್ ಶಾಸ್ತ್ರಿ ಈ ಸಿನಿಮಾದ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಪ್ರತಿಮಾ ನಾಯಕ್, ಹರಿಣಿ, ವಿನಯ್ ಯುಜಿ, ಶ್ರೀಹರ್ಷ ಗೊಭಟ್ಟ, ನಿಧಿ ಹೆಗ್ಡೆ ತಾರಾ ಬಳಗದಲ್ಲಿದ್ದಾರೆ.
ಶ್ರಾದ್ದ ಮಾಡಿದ್ರ ಭಟ್ರೆ?
ಜೀವನ ಪೂರ್ತಿ ನೋವು ಕೊಟ್ಟು ಪ್ರಾಣಿ ಅದು. ಶ್ರಾದ್ದ ಮಾಡಿ ಶಾಂತಿ ಮಾಡೋ ಮನಸ್ಸಾಗಲಿಲ್ಲ. ಎರಡು ಇಡ್ಲಿ ಕಾಗೆ ಗಿಟ್ಟೆ, ಕೊಕ್ಕಿ ಕೊಕ್ಕಿ ತಿಂತು.
ದಿಯಾ ಸಿನಿಮಾ ಮೂಲಕ ಸ್ಯಾಂಡಲ್ವುಡ್ನಲ್ಲಿ ಮಿಂಚಿದ ನಟ ದೀಕ್ಷಿತ್ ಶೆಟ್ಟಿ ಸದ್ಯ KTM ಏರಿದ್ದಾರೆ. ಇಂಟೆನ್ಸ್ ಲವ್ ಸ್ಟೋರಿ ಹೊತ್ತ ಈ ಸಿನಿಮಾದಲ್ಲಿ 4 ಶೇಡ್ನಲ್ಲಿ ದೀಕ್ಷಿತ್ ನಟಿಸಲಿದ್ದಾರೆ.
ಚಿಕ್ಕ ವಯಸ್ಸಿಂದ ನಿಮ್ಮನ್ನು ಮಾತ್ರ ಪ್ರೀತಿಸದ್ದು. ನೀವು ಅಂದ್ರೆ ನನ್ಗೆ ತುಂಬಾ ಇಷ್ಟ.
KTM ಎಂದೊಡನೆ ನೆನಪಾಗೋದು ಬೈಕ್. ಅಂದ್ರೆ ಬೈಕ್ ಮೇಲೆ ಈ ಚಿತ್ರದ ಕಥೆಯೇ ಇದೆ ಎಂದರೆ ಸಿನಿಮಾ ನೋಡಿ ಎಂದಿದೆ ಚಿತ್ರತಂಡ. ದಿಯಾ ತೆಲುಗಿನ ದಸರಾ ಸಿನಿಮಾ ಬಳಿಕ ದೀಕ್ಷಿತ್ ಶೆಟ್ಟಿ ಅಭಿನಯದ KTM ಸಿನಿಮಾ ಟ್ರೇಲರ್ ಹಾಗೂ ಹಾಡುಗಳ ಮೂಲಕವೇ ಸದ್ದು ಮಾಡಿದೆ.
ಲವ್ ಮಾಡಿದ್ಮೇಲೆ ಹೊಡ್ಸ್ಕೊಳಕ್ಕೂ ರೆಡಿಯಾಗಿರ್ಬೇಕು, ಹೊಡಿಯೋಕ್ಕೂ ರೆಡಿಯಾಗಿರ್ಬೇಕು.
ನಾಳೆ ಟ್ರೆಂಡ್ ಹಳೇದಾಗಿ ಬೈಕ್ ಹಳೇದಾಗತ್ತೆ, ಆದ್ರೆ ಫ್ರೆಂಡ್ ಯಾವತ್ತಿದ್ರು ಟ್ರೆಂಡೇ.
ದೀಕ್ಷಿತ್ಗೆ ಕಾಜಲ್ ಕುಂದರ್ ಹಾಗೂ ಸಂಜನಾ ದಾಸ್ ಈ ಸಿನಿಮಾದಲ್ಲಿ ಜೋಡಿಯಾಗಿದ್ದಾರೆ. ಪಿಯು ಡಿಗ್ರಿ ವಿದ್ಯಾರ್ಥಿಯಾಗಿ, ಹುಚ್ಚನಾಗಿ ಹೀಗೆ ಮೂರ್ನಾಲ್ಕು ಶೇಡ್ಸ್ನಲ್ಲಿ ದೀಕ್ಷಿತ್ ಈ ಸಿನಿಮಾದಲ್ಲಿ ಕಾಣಿಸಿಕೊಂಡಿದ್ದಾರೆ.
ಅವಳು ಅಳ್ತಾ ಇದ್ದಾಳೆ ಸರ್. ಅವಳು ಅಳೋದನ್ನ ನಾನು ಯಾವತ್ತೂ ನೋಡಿರ್ಲಿಲ್ಲ.
ಈ ಹಿಂದೆ ಅಥರ್ವ ಸಿನಿಮಾ ನಿರ್ದೇಶಿಸಿದ್ದ ಅರುಣ್ KTM ಸಿನಿಮಾಗೆ ಆಕ್ಷನ್ ಕಟ್ ಹೇಳಿದ್ದಾರೆ. ಕುಂದಾಪುರ, ಕಾರ್ಕಳ ಭಾಗದಲ್ಲಿ ಸಿನಿಮಾದ ಹೆಚ್ಚಿನ ಚಿತ್ರೀಕರಣ ನಡೆದಿದ್ದು, ಈ ಸಿನಿಮಾಗಾಗಿ 2 ವರ್ಷ ಸಮಯ ನೀಡಿದ್ದಾರೆ ದೀಕ್ಷಿತ್. ಪಿಯು ವಿದ್ಯಾರ್ಥಿಯಾಗಿ ಬಣ್ಣ ಹಚ್ಚಲು 8 ಕೆಜಿ ತೂಕವನ್ನು ದೀಕ್ಷಿತ್ ಇಳಿಸಿಕೊಂಡಿದ್ರು.
ನೀ ನನ್ ಮಾವನ ಮಗ ಅಂತ ಹೇಳಿಕೆ ನಾಚಿಕೆ ಆಗ್ತಿದೆ ಸುರೇಶ.
ಇನ್ನೊಬ್ಬನ ಜೊತೆ ದುಡ್ಡುಗೋಸ್ಕರ ಮಲ್ಗು ಅಂತ್ಯಾ?
ಏನ್ ನನ್ನ ಅಪ್ಲಿಕೇಶನ್ ಫಾರ್ಮ್ ಹಾಕಿ.
ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್, ಉಷಾ ಭಂಡಾರಿ, ಪ್ರಕಾಶ್ ತುಮ್ಮಿನಾಡು, ದೇವ್ ದೇವಯ್ಯ, ಅಭಿಷೇಕ್ ಮೊದಲಾದವರು ತಾರಾ ಬಳಗದಲ್ಲಿದ್ದಾರೆ.
ಮಂಡ್ಯ ಲವ್ ಇನ್ ಮಂಡ್ಯ ಹೀಗೆ ಮಂಡ್ಯ ಎಂದು ಟೈಟಲ್ ಇಟ್ಟುಕೊಂಡು ಹಲವು ಸಿನಿಮಾಗಳು ಈಗಾಗಲೇ ತೆರೆ ಕಂಡಿವೆ. ಇದಕ್ಕೆ ಹೊಸ ಸೇರ್ಪಡೆ ಮಂಡ್ಯ ಹೈದ.
ಸ್ಯಾಂಡಲ್ವುಡ್ನ ತೆರೆಗಳಲ್ಲಿ ಮಂಡ್ಯ ಭಾಗದ ಕಥೆಗಳು ಯಾವತ್ತೂ ಸೌಂಡ್ ಮಾಡುತ್ತಲೇ ಬಂದಿವೆ.
ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಶುಗರ್ ಜಾಸ್ತಿ, ನನ್ನ ತೋಳಲ್ಲಿ ಪವರ್ ಜಾಸ್ತಿ.
ಇದಕ್ಕೆ ಸೇರ್ಪಡೆಯಾಗಿ ಬಂದಿರೋ ಮಂಡ್ಯ ಹೈದಾ ಸಿನಿಮಾವು ಇದೇ ಭಾಗದ ಸೊಗಡಿನಲ್ಲಿದೆ.
ಶುಗರ್ನ ಟೇಸ್ಟ್ ಮಾಡಿದ್ರೆ ಸ್ವೀಟು, ನನ್ನನ್ನು ಟಚ್ ಮಾಡಿದ್ರೆ ಪಕ್ಕಾ ಏಟು.
ಅಭಯ್ ಚಂದ್ರಶೇಖರ್ ಹಾಗೂ ಭೂಮಿಕಾ ಜೋಡಿ ನಟಿಸಿರೋ ಈ ಸಿನಿಮಾದ ಟ್ರೇಲರ್ ಅನ್ನ Bigg Boss winner Karthik Mahesh launch ಮಾಡಿ ತಂಡಕ್ಕೆ ಶುಭ ಕೋರಿದ್ರು.
ಲವ್ ಸಕ್ಸಸ್ ಆಯ್ತಾ?
ಗಂಡು ಹೆಣ್ಣು ನಿಂತು ನಕ್ಕಾಗೆಲ್ಲ ಊರು ನಗ್ತದೆ ಇವರನ್ನ ನೋಡಿ. ಸ್ನೇಹ ಅಂತ ಒಬ್ಬ ಪ್ರೀತಿ ಅಂತ.
ಮನಸ್ಸಾಗಿದೆ ಚಿತ್ರದ ಮೂಲಕ ನಾಯಕನಾಗಿ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದ ಅಭಯ್ ತಮ್ಮ ಎರಡನೇ ಚಿತ್ರದಲ್ಲಿ ಪಕ್ಕಾ ಮಂಡ್ಯ ಹುಡುಗನಾಗಿ ಕಾಣಿಸಿಕೊಂಡಿದ್ದಾರೆ.
ನಿಮ್ಗಾಗಿರೋ ಅನ್ಯಾಯಕ್ಕೆ ನಿಮ್ಗೆ ನಮ್ಮ ಮೇಲೆ ಕಿಡಿದೆ ಅಂತಾನೂ ಗೊತ್ತು, ಅದಕ್ಕೇನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಹಂಗಾರೆ ಆ ನಾಲ್ಕು ಜನರ ಮೇಲೆ ಅಟ್ಯಾಕ್ ಮಾಡಿದ್ ನೀವಾ?
V Shrikanth ಆಕ್ಷನ್ ಕಟ್ ಹೇಳಿರೋ ಈ ಚಿತ್ರಕ್ಕೆ ಥ್ರಿಲ್ಲರ್ ಮಂಜು ಸಾಹಸ ನಿರ್ದೇಶನವಿದೆ. ಕಾಮಿಡಿ ಕಿಲಾಡಿಗಳು ತಂಡದ 15 ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಪ್ರೀತಿ ಸ್ನೇಹದ ಕಥಾಹಂದರದ ಹೊಂದಿರುವ ಈ ಚಿತ್ರವು ಮಾಸ ಸಬ್ಜೆಕ್ಟ್ ಒಳಗೊಂಡಿದೆ.
ಎಲ್ಲ ಆಗಿದ್ ನಿನ್ನಿಂದಾನೆ.
ಮತ್ತಷ್ಟು ಸಿನಿಮಾ ಸುದ್ದಿಗಳನ್ನು ನೋಡೋಣ ಸಿನಿ ಬಿಟ್ಸ್ನಲ್ಲಿ.
ರಂಗಿತರಂಗ ಬಳಿಕ nirup bhandari ಹಾಗೂ ಸಾಯಿ ಕುಮಾರ್ ಮತ್ತೊಮ್ಮೆ ಜೊತೆಯಾಗಿ ನಟಿಸುತ್ತಿರುವ ಹೊಸ ಪ್ರಾಜೆಕ್ಟ್ ಇತ್ತೀಚೆಗಷ್ಟೇ ಘೋಷಣೆಯಾಗಿತ್ತು. ಇದೀಗ ಚಿತ್ರತಂಡ ಸಿನಿಮಾದ ಶೀರ್ಷಿಕೆಯನ್ನು ಅನಾವರಣಗೊಳಿಸಿದೆ. ಚಿತ್ರಕ್ಕೆ Satya Son of Harishchandra ಎಂಬ ಶೀರ್ಷಿಕೆ ಇಡಲಾಗಿದೆ. ಸ್ಯಾಂಡಲ್ವುಡ್ನ ಸೆಂಚುರಿ ಸ್ಟಾರ್ Shivarajkumar ಇದೀಗ Inspector Vikram ಆಗಿ ಮತ್ತೊಮ್ಮೆ ತೆರೆ ಮೇಲೆ ಬರಲಿದ್ದಾರೆ. Shivarajkumar ಅವರ ಸೋದರ ಸಂಬಂಧಿ ಲಕ್ಕಿ ಗೋಪಾಲ್ ನಿರ್ದೇಶನದ ಈ ಚಿತ್ರ ಶೀಘ್ರದಲ್ಲೇ ಸೆಟ್ಟೇರಲಿದೆ. ನಿರ್ಮಾಪಕಿ ಜಾಕ್ವೆಲಿನ್ ಫ್ರಾನ್ಸಿಸ್ ತಮ್ಮ ಪುತ್ರನನ್ನು ಕನ್ನಡ ಚಿತ್ರರಂಗಕ್ಕೆ ನಾಯಕನಾಗಿ ಪರಿಚಯಿಸುತ್ತಿದ್ದಾರೆ. ಇನ್ನು ಹೆಸರಿಡದ ಚಿತ್ರದಲ್ಲಿ ಜಾಯ್ ನಾಯಕನಾಗಿ ಕಾಣಿಸಿಕೊಳ್ಳುತ್ತಿದ್ದು, ಸಿಗ್ನಾ ಶೆಟ್ಟಿ ಜೋಡಿಯಾಗಿದ್ದಾರೆ. ಆರ್ಯನ್ ಆಕ್ಷನ್ ಕಟ್ ಹೇಳುತ್ತಿರುವ ಈ ಚಿತ್ರದ ಜೊತೆಯಲ್ಲೇ ಇರಲೇ ಎಂಬ ರೊಮ್ಯಾಂಟಿಕ್ ವಿಡಿಯೋ ಹಾಡು ಇತ್ತೀಚೆಗೆ ಬಿಡುಗಡೆಗೊಂಡಿತು. ಇವಿಷ್ಟು ಸಿನಿಮಾ ಲೋಕದ ಈ ವಾರದ ಕ್ವಿಕ್ ರೌಂಡ್ ಅಪ್. ಮತ್ತಷ್ಟು ಸಿನಿಮಾ ಸುದ್ದಿಯೊಂದಿಗೆ ಮುಂದಿನ ವಾರದ ಸಿನಿಮಾತಿನಲ್ಲಿ ಸಿಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮನ್ನು ಫಾಲೋ ಮಾಡಿ.